ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಮಕ್ಕಳಲ್ಲಿ ಸೃಜನಶೀಲತೆ ಮತ್ತು ಕಲೆಯನ್ನು ಬೆಳೆಸಲು ಕೆಲವೊಂದು ಕ್ರಾಫ್ಟ್ ಅಥವಾ ಒತ್ತು ಚಿತ್ರಗಳನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ವಾಟರ್ ಪೇಂಟ್, ಪೇಪರ್ ಮತ್ತು ಬ್ರಷ್. ಸೊ ಮಕ್ಕಳನ್ನು ಬಳಸ್ಕೊಂಡು ಯಾವ ರೀತಿ ಒತ್ತು ಚಿತ್ರಗಳನ್ನು ಬಿಡಿಸೋದಂತ ನೋಡೋಣ. ಸೊ ಈ ರೀತಿ ನಾನು ವೈಟ್ ಪೇಪರಲ್ಲಿ ಕೆಳಗಡೆ ಹಸಿರು ಬಣ್ಣವನ್ನು ಹಚ್ಚಿದ್ದೀನಿ. ಸೊ ಈಗ ಹಾಳೆಯಲ್ಲಿ ಹಸಿರನ್ನು ನಾವು ಆಗಲೇ ಹಚ್ಚಿದ್ದೀವಿ. ಈಗ ಗಿಡಗಳ ಆಕಾರ ಕೊಡಲಿಕ್ಕೆ ನಾನು ಸ್ವಲ್ಪ ಬ್ರಷ್ ತಗೊಂಡು ಈ ಥರ ನಾನು ಹಸಿರು ಬಣ್ಣವನ್ನು ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಥರ ನಾನು ಹಸಿರು ಬಣ್ಣವನ್ನು ತಗೊಂಡಿದ್ದೀನಿ. ತಗೊಂಡು ಗಿಡಗಳ ಆಕಾರ ಮೂಡಲಿಕ್ಕೆ ನಾನು ಇಲ್ಲಿ ಗಿಡವನ್ನು ಬಿಡಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ಸೊ ಈ ರೀತಿಯಾಗಿ ಬಣ್ಣವನ್ನು ತಗೊಂಡು ಗಿಡಗಳ ಆಕಾರವನ್ನು ಕೊಟ್ಟಿದ್ದೀನಿ. ಸೊ ಈಗ ಬೆರಳುಗಳನ್ನು ಬಳಸ್ಕೊಂಡು ಈ ಚಿತ್ರವನ್ನು ಪೂರ್ಣ ಮಾಡೋಣ. ಸೊ ಈ ಥರ ಬೆರಳಿಗೆ ಬಣ್ಣವನ್ನು ಹಚ್ಚಿದ್ದೀನಿ. ಹಚ್ಚಿ ಯಾವ ಥರ ಯೂಸ್ ಮಾಡೋದಂತ ನೋಡೋಣ. ಈ ಥರ ಹೂಗಳ ಆಕಾರ ಕೊಡ್ತಾ ಹೋಗೋಣ, ಬೇರೆ ಬೇರೆ ಬಣ್ಣಗಳನ್ನು ಬಳಸ್ಕೊಂಡು. ಸೊ ಬೆರಳಿಗೆ ಬಣ್ಣವನ್ನು ಹಚ್ಕೊಂಡು ಹೂವಿನ ಆಕಾರವನ್ನು ಕೊಡೋಣ. ಸೊ ಈ ರೀತಿಯಾಗಿ ಬೇರೆ ಬೇರೆ ಬಣ್ಣಗಳನ್ನು ಬಳಸ್ಕೊಂಡು ಆಕಾರವನ್ನು ಕೊಡೋಣ. ಸೊ ಇದಕ್ಕೆ ಸ್ವಲ್ಪ ಲುಕ್ ಕೊಡಲಿಕ್ಕೆ ನಾನು ಮಧ್ಯದಲ್ಲಿ ಕಪ್ಪನ್ನು ಹಚ್ಚಿದ್ದೀನಿ. ಸೊ ಈ ರೀತಿ ಆಗಿದೆ. ಇನ್ನೊಂದು ಸ್ವಲ್ಪ ಇದಕ್ಕೆ ಟಚ್ ಕೊಡೋಣ.
ಸೊ ಈ ರೀತಿಯಾಗಿ ರೆಡಿಯಾಗಿದೆ. ಸೊ ಈ ರೀತಿಯಾಗಿ ಒತ್ತು ಚಿತ್ರ ರೆಡಿಯಾಗಿದೆ, ಕಾಣ್ಬೋದು ಇಲ್ಲಿ. ನೋಡಿದ್ರಲ್ಲ, ಈ ರೀತಿ ಸೃಜನಶೀಲತೆ ಮತ್ತು ಕಲೆ ಆಸಕ್ತಿಯನ್ನು ಮಕ್ಕಳಲ್ಲಿ ಮೂಡಿಸ್ಬೋದು ಈ ಥರ ಚಿಕ್ಕ ಚಿಕ್ಕ ಚಟುವಟಿಕೆಗಳನ್ನು ಮಾಡುತ್ತಾ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.